ನಮಸ್ತೆ ಫ್ರೆಂಡ್ಸ್, ರಾಧೆ ರಾಧೆ. ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನಿಂದ ಡೈಲಿ ಒಂದು ಏನು ಕರೆಂಟ್ ಎನರ್ಜಿ ಅಪ್ಡೇಟ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಡೈಲಿ ಒಂದು ಈ ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಇರುತ್ತೆ ಡೈಲಿ ಕರೆಂಟ್ ಎನರ್ಜಿಗೋಸ್ಕರ. ನಿಮಗೆ ಅದು ಗೊತ್ತಾಗಬೇಕು ಅಂತ ಅಂದರೆ ಮತ್ತು ನೋಟಿಫಿಕೇಷನ್ ನಿಮಗೆ ಬರಬೇಕು ಅಂತ ಅಂದರೆ ಪ್ಲೀಸ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಆ್ಯಂಡ್ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ಸ್ ಬೇಕಾಗಿದ್ರೆ ಪ್ಲೀಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತಹ ನಂಬರ್ ಏನಿದೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಇವತ್ತಿಂದ ಡೈಲಿ ಒಂದು ವಿಡಿಯೋ ಇದರಲ್ಲಿ ಈ ಚಾನಲ್ನಲ್ಲಿ ಅಪ್ಲೋಡ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡೋಣ ಕರೆಂಟ್ ಎನರ್ಜಿ ಅಪ್ಡೇಟ್, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯಾವ ಥರ ಫೀಲಿಂಗ್ಸನ್ನು ಇಟ್ಕೊಂಡಿದ್ದಾರೆ ಅಂತ. ಯಾವಾಗ ಬಂದು ಈ ವಿಡಿಯೋನ ನೀವು ನೋಡ್ತಿರೋ, ಯಾವ ಟೈಮಲ್ಲಿ ಈ ವಿಡಿಯೋ ನಿಮಗೆ ಕಾಣಿಸುತ್ತೋ, ಎಷ್ಟೋ ವಿಡಿಯೋಗಳಿರುತ್ತೆ, ಅದ್ರ ಮಧ್ಯೆ ನಿಮ್ಗೆ ಈ ವಿಡಿಯೋ ಕಾಣಿಸಿದೆ ಅಂದರೆ ಆ ವಿಡಿಯೋದಲ್ಲಿ ನಿಮಗೆ ಏನೋ ಒಂದು ಮೆಸೇಜ್ ಯೂನಿವರ್ಸ್ ಕಡೆಯಿಂದ ಇದೆ ಅಂತ ಆಗುತ್ತೆ. ಸೊ ಆ ಟೈಮಲ್ಲಿ ಅದಕ್ಕೆ ವ್ಯಾಲ್ಯೂ ಇರುತ್ತೆ ಫ್ರೆಂಡ್ಸ್. ಓಕೆ, ಎಷ್ಟು ಮ್ಯಾಚ್ ಆಗುತ್ತೋ ಅಷ್ಟನ್ನು ತೊಗೊಳ್ಳಿ, ಮ್ಯಾಚ್ ಆಗದಿರೋದನ್ನು ಪ್ಲೀಸ್ ಬಿಟ್ಬಿಡಿ. ನೋಡೋಣ ಬನ್ನಿ ಕರೆಂಟ್ ಎನರ್ಜಿ ಅಪ್ಡೇಟಲ್ಲಿ ಯಾವ್ಯಾವ ಥರ ಕಾರ್ಡ್ಸ್ ಬರುತ್ತೆ ಅಂತ. ಪ್ಲೀಸ್ ಏಂಜಲ್ಸ್, ನನ್ನ ವ್ಯೂವರ್ಸ್ ಯಾರಿದ್ದಾರೆ ಅವ್ರಿಗೆ ಪರ್ಸನ್ ಕರೆಂಟ್ ಎನರ್ಜಿ ಅಪ್ಡೇಟನ್ನು ಕೊಡಿ please. Thank you, thank you, thank you. Okay, Two of Wands ಬಂದಿದೆ. ಅಂದರೆ ಎರಡು ಆಪ್ಷನ್ ಇಟ್ಕೊಂಡು ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಪರ್ಸನ್ ಕರೆಂಟ್ ಫೀಲಿಂಗ್ ಏನಿದೆ ಅಂದರೆ ಅವರ ಕೈಯಲ್ಲಿ ಈಗ ಟೂ ಆಪ್ಷನ್ಸ್ ಇದೆ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಯೋಚನೆ ಮಾಡ್ತಿದ್ದಾರೆ. ಅವ್ರ ಕರೆಂಟ್ ಫೀಲಿಂಗ್ ಅದೇ ಇರೋದು, ಎರಡು ಆಪ್ಷನ್ ಇಟ್ಕೊಂಡಿದ್ದೀನಿ, ಎರಡು ಚಾಯ್ಸ್ ಇದೆ, ಯಾವುದ್ರ ಕಡೆ ನಾನು ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಡಿಸಿಷನ್ ಮಾಡೋಕ್ಕಾಗ್ತಾಯಿಲ್ಲ ಅವ್ರ ಕೈಲಿ, ಇಂಡಿಸೈಸಿವ್ ಆಗಿದ್ದಾರೆ. ಒಂದು ಏನು ಹೇಳ್ತೀವಿ, ಕ್ರಾಸ್ ರೋಡಲ್ಲಿ ನಿಂತ್ಕೊಂಡು ಈ ಕಡೆ ದಾರಿನಲ್ಲಿ ಹೋಗ್ಲಾ ಆ ಕಡೆ ದಾರಿನಲ್ಲಿ ಹೋಗ್ಲಾ ಅಂತ ಹೇಳಿ ಅವರ ಒಂದು ಥಿಂಕಿಂಗ್ ಇದೆ. ಆ್ಯಂಡ್ ಎಲ್ಲಾದರೂ ಸಡನ್ನಾಗಿ ಹೋಗೋವಂಥ ಚಾನ್ಸಸ್ ಇದೆ, ಒಂದು ಟ್ರಾವೆಲನ್ನು ತೋರಿಸ್ತಾ ಇದೆ. ಓಕೆ, ಒಂದು ಕಂಪ್ಲೀಟ್ ಮಾಡಿ ಇಲ್ಲಿ ಯಾರು ನೋಡ್ತಾ ಇದ್ದೀರೋ ಅವರಲ್ಲಿ 22 ನಂಬರ್ 2222 ಕಾಣಿಸುವಂಥದ್ದು ಇರ್ಬೋದು, ಏಂಜಲ್ ನಂಬರ್. ಆ್ಯಂಡ್ ಇಲ್ಲ ಒಂದು 21 ನಂಬರ್ ನಿಮ್ಮ ಒಂದು ಬರ್ತ್ ಡೇಟಲ್ಲಿ ಇರ್ಬೋದು, ಅಥವಾ ನಿಮ್ಮ ಒಂದು ಲಕ್ಕಿ ನಂಬರ್ ಇರ್ಬೋದು, ಅಥವಾ ಒಂದು ಆ ನಂಬರ್ಗೂ ನಿಮಗೂ ಏನೋ ಒಂದು ರಿಲೇಷನ್ಸ್ ಇರುವಂಥದ್ದು ಇರ್ಬೋದು. ಇಲ್ಲಿರುವಂಥ ಎನರ್ಜಿ ಬಂದು Aries, Leo, Sagittarius, Gemini, Libra, Aquarius. Okay, and ಆ ಥರ ಒಂದಿದೆ.
ಆ ಎನರ್ಜಿನಲ್ಲಿ ಫೀಲ್ ಮಾಡ್ತಾಯಿದ್ದಾರೆ. ಅಂದರೆ ಅವರು ಯಾವುದೇ ರೀತಿಯ ಒಂದು ಡಿಸಿಷನನ್ನು ತೆಗೆದುಕೊಳ್ಳೋಕ್ಕಾಗ್ದೇ ಯೋಚನೆ ಮಾಡ್ತಾ ಇರುವಂಥ ಪರಿಸ್ಥಿತಿನಲ್ಲಿದ್ದಾರೆ. ಆ್ಯಂಡ್ ಕನ್ಫ್ಯೂಷನ್ ಇನ್ನೂ ಜಾಸ್ತಿ ಇದೆ. ಅಂದರೆ ಅವ್ರಿಗೆ ಇಷ್ಟಪಟ್ಟಿದ್ದನ್ನು ಪಡೆಯೋದಕ್ಕೋಸ್ಕರ ಅವರು ಯಾರಿಗೆ ಏನು ಬೇಕಾದರೂ ಮಾಡೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ಆ ಎನರ್ಜಿನಲ್ಲಿ ಇದ್ದಾರೆ. ಓಕೆ, ಆ್ಯಂಡ್ ಏನೋ ಒಂದು ಖುಷಿ ಆಗುತ್ತೆ ಅಂತ ಅಂದರೆ ಅವರು ಬೇರೆಯವ್ರಿಗೆ ಮೋಸನೂ ಮಾಡಲ್ಲ, ಆ ಥರ ಒಂದು ವ್ಯಕ್ತಿತ್ವ ಇದೆ ಅಂತ ಇರ್ಬೋದು. ಇದು ವಯಸ್ಸು ವರ್ಷ ಆಗೋ ಚಾನ್ಸಸ್ ಇದೆ. ಆ ಥರ ಒಂದು ವ್ಯಕ್ತಿ ನೀವಾಗಿರ್ಬೋದು ಅಂತ ಅವರು ನಿಮ್ಮ ಬಗ್ಗೆ ಫೀಲಿಂಗನ್ನು ಇಟ್ಕೊಂಡಿರಬಹುದು. ಓಕೆ, ಅಂದರೆ ಏನು ಹೇಳ್ತೀವಿ, ಕಮ್ಯುನಿಕೇಷನ್ ಇಲ್ಲ ಇಲ್ಲಿ, ಒಬ್ರಿಗೊಬ್ರು ಮಾತುಕತೆ ಆಗ್ತಾಯಿಲ್ಲ, ಒಬ್ರಿಗೊಬ್ರು ಮಾತಾಡ್ತಾ ಇಲ್ಲ, ಒಂದು ತುಂಬ ಕೋಪ ಇದೆ. ಎಲ್ಲವನ್ನು ನಾನೇ ಏನಕ್ಕೆ ಮಾಡಬೇಕು, ಬಿಟ್ಬಿಡೋಣ, ಅವ್ರ ಇಷ್ಟ ಬಂದಂಗೆ ಅವ್ರು ಮಾಡ್ಕೊಳ್ಳಿ, ಅವ್ರ ಖುಷಿಗೆ ಏನೋ ಒಂದು ಮಾಡ್ಕೋತಾರೆ, ಮಾಡ್ಕೊಳ್ಳಿ ಬಿಡು ಅಂತ ಹೇಳಿ ಒಂದು ಬಿಟ್ಟೋಗುವಂತಹ ಒಂದು ಯೋಚನೆಯು ಕೂಡ ಇಲ್ಲಿದೆ. ಓಕೆ, ಆ ಥರ ಒಂದು ಫೀಲಿಂಗಲ್ಲಿ ಕೂಡ ಇದ್ದಾರೆ ಅವರು. ಕರೆಂಟ್ ಎನರ್ಜಿ ಅವ್ರದ್ದು ಆ ಥರನೂ ಇದೆ. ಜಸ್ಟಿಸ್, ಇದೊಂದು ಕಾರ್ಮಿಕ್ ಕನೆಕ್ಷನ್ ಆಗಿರುವಂತಹ ಚಾನ್ಸಸ್ ಇದೆ. ಎಲ್ಲೋ ಒಂದು ಕಡೆ ಒಂದು ಬ್ಯಾಲೆನ್ಸ್ ಬೇಕಾಗಿದೆ, ಒಂದು ಡಿಸಿಷನ್ ತೊಗೋಬೇಕು, ಒಂದು ಸತ್ಯ ಅಂತ ಏನಾದರೂ ಇದ್ದರೆ ಅದು ಒಂದು ಏನು ಹೇಳ್ತೀವಿ, ಈಗ ಎಲ್ಲಾದರೂ ತೀರ್ಮಾನ ಆಗಬೇಕು ಅಂದರೆ ನ್ಯಾಯದ ಕಡೆಗೆ ತೀರ್ಮಾನ ಆಗುವಂಥದ್ದು ಅಂತ ಹೇಳ್ತೀವಿ. ಇಲ್ಲಿ ಒಂದು ನ್ಯಾಯ ಅಂತ ಅಂದರೆ ಈ ದೇವರು ಏನು ಬಯಸ್ತಾನೋ ಅದನ್ನೇ ಆಗೋದು, ಆ ಥರ. ಸೊ ನನ್ನ ವಿಷಯದಲ್ಲಿ ದೇವರು ಏನು ಇಷ್ಟಪಡ್ತಾನೋ ಅದಾಗುತ್ತೆ, ಆಗಿದ್ದಾಗಲೇ ಬಿಡು, ನಾನೇನು ಯೋಚನೆ ಮಾಡಲ್ಲ ಅನ್ನೋ ಒಂದು ರೀತಿಯ ಒಂದು ಫೀಲಿಂಗಲ್ಲಿ ಅವರು ಇರೋವಂಥ ಚಾನ್ಸಸ್ ಇದೆ. ಲೈಫ್ ಲೆಸನ್, ಇದೊಂದು ಪಾಠ, ನಾನು ಇದರಿಂದ ಕಲಿಬೇಕು, ಕಲ್ತಿದ್ದೀನಿ ಅನ್ನೋ ಒಂದು ಎನರ್ಜಿ. ಓಕೆ, ದೇವ್ರು ಏನು ನ್ಯಾಯ ಮಾಡ್ತಾನೋ ಅದಾಗಲಿ ಅನ್ನೋ ಒಂದು ಎನರ್ಜಿನಲ್ಲಿ ಇದ್ದಾರೆ. ಆ್ಯಂಡ್ ತುಂಬ ಕೋಲ್ಡ್ ಆಗಿದ್ದಾರೆ, ಅವರೊಬ್ಬರೇ ಇದ್ದಾರೆ, ಹೋಪ್ಲೆಸ್ನೆಸ್ ಇದೆ, ತುಂಬ ಅಲೋನಾಗಿರಬೇಕು. ನಾನೇನು ತಪ್ಪು ಮಾಡಿದೆ, ನಾನೇನು ಬಿಟ್ಟಿದ್ದೀನಿ, ನಾನು ಇದನ್ನು ಮಾಡಿದ ತಪ್ಪಾ, ಇದನ್ನು ಮಾಡಿ ಸರಿನಾ ಅಂತ ಒಬ್ಬರೇ ಅವರ ಒಳಗಡೆನೇ ಅವರೇ ಒಂದು ಏನು ಹೇಳ್ತೀವಿ, ಇಂಟ್ರಸ್ಪೆಕ್ಷನ್ ಅಂತ, ಇಂಟ್ರಸ್ಪೆಕ್ಷನ್. ಓಕೆ, ನನ್ನನ್ನು ನಾನು ಆಳವಾಗಿ ಅರ್ಥಕೊಳ್ಳೋದು ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ನಾನು ನನ್ನನ್ನು ಹೊರ್ಗಡೆ ಇಟ್ಟು ನನ್ನನ್ನು ನಾನು ನೋಡೋದು. ಈಗ ಫಾರ್ ಎಕ್ಸಾಂಪಲ್ ಮಿರರ್ ಎದುರುಗಡೆ ಹೋಗಿ ನಿಂತ್ಕೊಂಡು ನೋಡಿದಾಗ ನೀವು ಮಾತ್ರ ನಿಮಗೆ ಕಾಣಿಸ್ತೀರಾ. ಓಕೆ, ಬೇರೆ ನೀವು ನಗ್ತಿದ್ರು ಕಾಣಿಸ್ತೀರಾ, ಅಳ್ತಿದ್ರು ಕಾಣಿಸ್ತೀರಾ. ಇಂಟರ್ನಲಿ ಫೀಲಿಂಗ್ ಏನಿದೆ, ನಾನು ನಗ್ತಿದ್ದೀನ, ನಾನು ಅಳ್ತಿದ್ದೀನ, ಅದು ನಮಗೆ ಮಾತ್ರ ಗೊತ್ತಿರುತ್ತೆ, ಬೇರೆಯವ್ರಿಗೆ ಗೊತ್ತಾಗೋಕ್ಕೆ ಸಾಧ್ಯ ಇಲ್ಲ. ಸೊ that ನಾನು ಏನು ತಪ್ಪು ಮಾಡಿದೆ, ಏನು ಸರಿ ಮಾಡಿದೆ ಅಂತ ಅವರ ಒಳಗಡೆನೇ ಅವರೇ ಒಂದು ಥಿಂಕ್ ಮಾಡ್ತಾ ಇರೋವಂಥದ್ದು.
ತಪ್ಪು ಸರಿಗಳ ಬಗ್ಗೆ. ಇದೆಲ್ಲ ಒಂದು ಮುಗ್ದಾದ್ಮೇಲೆ ಎಲ್ಲೋ ಒಂದು ಕಡೆ ಪ್ರಪೋಸಲ್ ಬರುವಂಥ ಚಾನ್ಸಸ್ ಇದೆ. ಆ ಪ್ರಪೋಸಲ್ ಒಂದು ಸಿಚುವೇಶನ್ನ ಅಥವಾ ಸಿಚುವೇಶನ್ ರೊಮ್ಯಾಂಟಿಕ್ ಪ್ರಪೋಸಲ್ ಬರೋ ಚಾನ್ಸಸ್ ಇದೆ, ಒಂದು ಮೆಸೇಜ್ ಬರೋ ಚಾನ್ಸಸ್ ಇದೆ, ಒಂದು ಆ್ಯಕ್ಷನ್ ತೊಗೋತಾರ ಅಂತ ಏನಾದರೂ ನೀವು ಯೋಚನೆ ಮಾಡ್ತಾರೆ, ಇಷ್ಟೆಲ್ಲ ನಡೀತಾ ಇದೆ, ಇಷ್ಟೆಲ್ಲ ನಡೀತಿದೆ, ಏನಾದರೂ ಆ್ಯಕ್ಷನ್ ತೊಗೋತಾರ ಅಂದರೆ ಒಂದು ಆ್ಯಕ್ಷನ್ ತೊಗೋತಾರೆ. ಒಂದು ಅವರು ಮನಸ್ಸಲ್ಲಿ ಏನನ್ನು ಇಟ್ಕೊಂಡಿದ್ದಾರೆ ಅಂದರೆ ಏನನ್ನು ಬಯಸ್ತಾ ಇದ್ದಾರೆ, ಒಂದು ಜೆಂಟ್ಲ್ಮನ್ ಬಿಹೇವಿಯರ್ ಲೈಕ್, ಓಕೆ. ಅಂದರೆ ಈಗ ಏನು ಯಾರು ಏನಾದರೂ ಅಂದ್ಕೊಳ್ಳಿ ಅಂಥೇಳಿ ಇಲ್ಲಿ ಏನು ಬಿಟ್ಬಿಟ್ಟು ನನ್ನ ಖುಷಿ ಏನು, ನನ್ನ ಮನಸ್ಸಿಗೆ ಏನು ಅನಿಸುತ್ತೋ ನಾನು ಅದನ್ನೇ ಮಾಡ್ತೀನಿ, ನಾನು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಏನು ಡಿಸೈಡ್ ಮಾಡ್ಕೊಂಡಿದ್ರೋ ಇಲ್ಲಿ ನಾನು ನನ್ನಿಷ್ಟಕ್ಕೆ ಬದುಕ್ತೀನಿ ಅಂತ ಏನು ಇಲ್ಲಿ ಅಂದ್ಕೊಂಡಿದ್ರೋ, ಆಮೇಲೆ ದೇವರು ಹೇಗೆ ಹೇಳ್ತಾನೋ ಜಸ್ಟಿಸ್ ಅದು ಹೇಗಾಗುತ್ತೋ ಆಗಲಿ ಬಿಡು ಅಂತ ಅಂದವರು ನೆಕ್ಸ್ಟ್ ಬಂದು ಅವರನ್ನು ಅವರೇ ತಿದ್ಕೊಳ್ಳೋ ಅಂಥ ಒಂದು ಏನು ನಾನೇನು ತಪ್ಪು ಸರಿ ಮಾಡಿದ್ದೀನಿ ಅಂತ ಹೇಳಿ ಅವರ ಒಂದು ಅಲೋನಾಗಿ ಕಳೆದಂಥ ಟೈಮಲ್ಲಿ ಅವ್ರಿಗೊಂದು ಡಿಸಿಷನ್ ಬರುತ್ತೆ, ಆಗ ಒಂದು ಪ್ರಪೋಸಲ್ ಬರುತ್ತೆ ನಿಮ್ಮ ಕಡೆಗೆ. ಓಕೆ, ಒಂದು ಇನ್ವಿಟೇಷನ್, ಒಂದು ಮೆಸೇಜ್ ಬರ್ಬೋದು, ಒಂದು ಫೋನ್ ಕಾಲ್ ಬರ್ಬೋದು, ಅಥವಾ ಅವರೇ ಬರಬಹುದು. ಆ ಥರ ಏನೋ ಒಂದು ಏನು ಹೇಳ್ತೀವಿ ಆ್ಯಕ್ಷನ್ ಅವ್ರ ಕಡೆಯಿಂದ ಸಿಗುತ್ತೆ. ಸೊ ಇದಿಷ್ಟು ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಇಟ್ಕೊಂಡಿರುವಂಥ feeling for today. Thank you friends.